ನಮಸ್ಕಾರ ಎಲ್ಲ ಬೀದರ್ ಜನತೆಗೆ ಕ್ಯಾಲೆಂಡರ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕಳೆದ ಎರಡು ಸಾವಿರ ಇಪ್ಪತ್ತ ನಾಲ್ಕರಲ್ಲಿ ಬೀದರ್ ಜಿಲ್ಲೆಯಲ್ಲಿ ಅನೇಕ ಘಟನೆಗಳು ಆಗಿವೆ. ಆದರೆ ಎಲ್ಲ ಘಟನೆಯನ್ನ ನಿಮಗೆ ಮತ್ತೊಮ್ಮೆ ತಿಳಿಸಲು ನಿಮ್ಮ Uttar Karnataka news ಒಂದು ವಿನೂತನ ಪ್ರಯತ್ನವನ್ನ ಮಾಡಿದೆ. ಹಾಗಾಗಿ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ನಡೆದಂತ ಪ್ರಮುಖ ಹನ್ನೆರಡು ಘಟನೆಗಳನ್ನ ಸವಿವರವಾಗಿ ಇವತ್ತು ನಮ್ಮ ಸ್ಕ್ರೀನ್ ಮೇಲೆ
ಬನ್ನಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೀದರ್ ಜಿಲ್ಲೆಯಲ್ಲಿ ನಡೆದಂತಹ ಪ್ರಮುಖ ಘಟನೆಗಳನ್ನ ಕ್ವಿಕ್ ಆಗಿ ನಮ್ಮ ಸ್ಕ್ರೀನ್ ಮೇಲೆ ನೋಡೋಣ. ಇದು ಬೀದರ್ ಜಿಲ್ಲೆ, ಬೀದರ್ ಜಿಲ್ಲೆಯಲ್ಲಿ ನಡೆದಂತಹ ಪ್ರಮುಖ ಘಟನೆಗಳು. ಮೊದಲನೇದು, ಬೀದರ್ ಜಿಲ್ಲೆಯಲ್ಲಿ ಖಂಡ್ರೆ ಕಟ್ ಖಂಡ್ರೆ ಕುಟುಂಬದ ದರ್ಬಾರ್ ಮುಂದುವರೆದಿದೆ. ಸಂಸದರಾಗಿ ಸಾಗರ್ ಖಂಡ್ರೆ ಆಯ್ಕೆಯಾಗಿದ್ದಾರೆ ಮತ್ತು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಅಮರ್ ಖಂಡ್ರೆ ಆಯ್ಕೆಯಾಗಿರುವಂತದ್ದು. ಭಗವಂತ ಖೋಬಾ ಕಳೆದ ಎರಡು ಅವಧಿಗೆ ಬೀದರ್ ಜಿಲ್ಲೆಯಲ್ಲಿ ಸಂಸದರಾಗಿದ್ದರು ಮತ್ತು ಕೇಂದ್ರದಲ್ಲಿ ಸಚಿವರಾಗಿಯೂ ಕೂಡ ಕೆಲಸವನ್ನ ಮಾಡಿದ್ದರು. ಆದರೆ ಈ ಒಂದು ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸಾಗರ್ ಖಂಡ್ರೆ ಅವರನ್ನ ಸೋಲಿಸಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ನಗ್ಮಾರ್ಪಳ್ಳಿ ಕುಟುಂಬದ ಹಿಡಿತದಲ್ಲಿದ್ದಂತಹ ಡಿಸಿಸಿ ಬ್ಯಾಂಕ್ ಇವಾಗ ಖಂಡ್ರೆ ಕುಟುಂಬದ ಹಿಡಿತಕ್ಕೆ ಬಂದಿದೆ. ಖಂಡ್ರೆ ಕುಟುಂಬದ ಅಮರ್ ಖಂಡ್ರೆ ಇವಾಗ ಡಿಸಿಸಿ ಬ್ಯಾಂಕ್ ನ ನೂತನ ಅಧ್ಯಕ್ಷರಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಯ್ಕೆಗೊಂಡಿದ್ದಾರೆ. ಹಾಗಾಗಿ ಬೀದರ್ ಜಿಲ್ಲೆಯಲ್ಲಿ ಈಶ್ವರ್ ಖಂಡ್ರೆ ಅವರು ಉಸ್ತುವಾರಿ ಸಚಿವರಾಗಿದ್ದಾರೆ, ಸಾಗರ್ ಖಂಡ್ರೆ ಸಂಸದರಾಗಿದ್ದಾರೆ ಮತ್ತು ಅಮರ್ ಖಂಡ್ರೆ ಬೀದರ್ ಡಿಸಿಸಿ ಬ್ಯಾಂಕ್ ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಂದ್ರೆ ಇವಾಗ ಪ್ರೆಸೆಂಟ್ ಆಗಿ ಬೀದರ್ನಲ್ಲಿ ಖಂಡ್ರೆ ಕುಟುಂಬದ ದರ್ಬಾರ್ ನಡೀತಾ ಇದೆ ಅಂತ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬಹುದು. ಇನ್ನು ಮುಂದಿನ ಸುದ್ದಿ, ಬೂಡಾ ಅಧ್ಯಕ್ಷರಾಗಿ ಬಸವರಾಜ್ ಜಾಬ್ ಶೆಟ್ಟಿ ಅವರು ಆಯ್ಕೆಯಾಗಿದ್ದಾರೆ ಮತ್ತು ಮೀನುಗಾರಿಕೆ ನಿಗಮ ಅಧ್ಯಕ್ಷರಾಗಿ ಮಾಲಾ ಬಿ ನಾರಾಯಣರಾವ್ ಮತ್ತು ಗ್ಯಾರಂಟಿ ಪ್ರತಿಷ್ಠಾನದ ಅಧ್ಯಕ್ಷರಾಗಿ ಅಮೃತರಾವ್ ಚಿಮಕೋಡೆ ಅವರು ಆಯ್ಕೆಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ಮೂರು ಮಹತ್ವದ ಬೆಳವಣಿಗೆಗಳು ಜರುಗಿದೆ. ಮಾಲಾ ಬಿ ನಾರಾಯಣರಾವ್ ಅವರನ್ನ ಮೀನುಗಾರಿಕೆ ನಿಗಮಕ್ಕೆ ಅಧ್ಯಕ್ಷರಾಗಿ ಮಾಡಿದ್ದಾರೆ ಮತ್ತು ಜಾಬ್ ಶೆಟ್ಟಿ ಈಶ್ವರ್ ಖಂಡ್ರೆ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತವರು ಇವರು ಮತ್ತು ಬೀದರ್ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿಯೂ ಕೂಡ ಇವರು ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಇವರು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ ಬೂಡ ಅಧ್ಯಕ್ಷರಾಗಿದ್ದಾರೆ ಮತ್ತು ಅಮೃತರಾವ್ ಚಿಮಕೋಡೆ ಸಿದ್ದರಾಮಯ್ಯ ಆಪ್ತ ವಲಯದಲ್ಲಿದ್ದಾರೆ. ಆದ್ರೆ ಅಲ್ಲಿ ಇಲ್ಲಿ ಇಲ್ಲಿ ಕೆಲವೊಂದು ಹೋರಾಟಗಳಲ್ಲಿ ಭಾಗವಹಿಸ್ತಾರೆ. ಬೀದರ್ನಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಹೆಸರನ್ನ ಹೊಂದಿದ್ದಾರೆ. ಇವಾಗ ಇವರು ಗ್ಯಾರಂಟಿ ಪ್ರತಿಷ್ಠಾನದ ಬೀದರ್ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಎಸ್, ಇನ್ನು ಮುಂದಿನ ಸುದ್ದಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸದ್ದು ಮಾಡಿದಂತ ಏಕೈಕ ಒಂದು ಕಚೇರಿ ಅಂದ್ರೆ ಅತಿ ಹೆಚ್ಚು ಚರ್ಚೆಗೆ ಬಂದಂತ ಕಚೇರಿ ಅಂದ್ರೆ ಅದು ಬೀದರ್ ನಗರ ಅಭಿವೃದ್ಧಿ ಪ್ರಾಧಿಕಾರ. ಅದು ಹೆಸರು ಎಷ್ಟು ದೊಡ್ಡದಿದೆ ಹೇಳೋಕೆ ಅಷ್ಟೇ ದೊಡ್ಡ ದೊಡ್ಡ ಹಗರಣಗಳು ಸಹ ಈ ಒಂದು ಇಲಾಖೆಯಲ್ಲಿ ಈ ಒಂದು ಕಚೇರಿಯಲ್ಲಿ ಆಗಿರುವಂತದ್ದು. ಯಾಕಂದ್ರೆ ಮಾಜಿ ಅಧ್ಯಕ್ಷ ಬಾಬು ವಾಲಿ ವಿರುದ್ಧ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಅರವಿಂದ್ ಕುಮಾರ್ ಅರಳಿ ದೂರನ್ನ ಕೊಡ್ತಾರೆ. ಆ ಬಾಬು ವಾಲಿ ಅಧ್ಯಕ್ಷರಿರುವಂತಹ ಸಮಯದಲ್ಲಿ ಬಹಳಷ್ಟು ಅಕ್ರಮಗಳು ನಡೆದಿದ್ವಿ ಅಂತ ದೂರನ್ನ ಕೊಟ್ಟಿದ್ರು ಮತ್ತು ಆಯುಕ್ತ ಮತ್ತು ಬಾಬು ವಾಲಿ ವಿರುದ್ಧ ಪ್ರಕರಣ ಕೂಡ ದಾಖಲಾಗುತ್ತೆ. ಆದ್ರೆ ಅವರ ಬಂಧನ ಆಗಿ ಆಗ್ಬೇಕಂತ ಹಲವರು ಆಗ್ರಹಿಸಿದ್ರು, ಅರವಿಂದ್ ಅರಳಿ ಕೂಡ ಆಗ್ರಹಿಸಿದ್ರು. ಹಾಗಾಗಿ ಬಹಳಷ್ಟು ಸುದ್ದಿಯಲ್ಲಿ ಸದ್ದು ಮಾಡಿದ್ದಂತ ಇಲಾಖೆ ಇದು. ಇನ್ನು ಮುಂದಿನ ಸುದ್ದಿ, ಬೀದರ್ ಬೆಂಗಳೂರು ವಿಮಾನಯಾನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕೊನೆಯಲ್ಲಿ ಬೀದರ್ ಬೆಂಗಳೂರು ವಿಮಾನಯಾನ ಸ್ಥಗಿತಗೊಂಡಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿಯೂ ಕೂಡ ಅದು ಪ್ರಾರಂಭ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಾರಂಭ ಆಗಬಹುದು ಅನ್ನೋ ನಿರೀಕ್ಷೆ ಇದೆ. ಆದರೆ ಎಂದಿಗೆ ಆ ಒಂದು ವಿಮಾನಯಾನ ಪ್ರಾರಂಭ ಆಗುತ್ತೋ ಅಂದೇ ಬೀದರ್ನ ಜನರು ನಿಟ್ಟುಸಿರು ಬಿಡುವಂತಾಗುತ್ತೆ. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕೊನೆಯಲ್ಲಿ ಸ್ಥಗಿತಗೊಂಡಿತ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭವಾಗಿಲ್ಲ, ಇಪ್ಪತ್ತೈದರ ಮೇಲೆ ನಿರೀಕ್ಷೆ ಇದೆ. ಎಸ್, ಇನ್ನು ಮುಂದಿನ ಸುದ್ದಿ, ಬೂಡಾದಿಂದ ಸೈಟ್ ರಿಲೀಸ್ಗೆ ಐವತ್ತು ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಂತಹ ಆಯುಕ್ತ ಶ್ರೀಕಾಂತ್ ಚಿಮ್ಕೋಡೆಗೆ ರೆಡ್ ಹ್ಯಾಂಡ್ ಆಗಿ ಆ ಲೋಕಾಯುಕ್ತ ಪೊಲೀಸರು ತಮ್ಮ ಬಲೆಗೆ ಬೀಸಿದ್ದಾರೆ, ಅವರ ಬಲೆ ಬೀಸಿದ್ದಾರೆ, ಅವರು ಸಿಕ್ ಬಿದ್ದಿದ್ದಾರೆ ಹತ್ತು ಲಕ್ಷ ರೂಪಾಯಿ ನಗದು ಸ್ವೀಕರಿಸುವಂತ ಸಂದರ್ಭದಲ್ಲಿ. ಇನ್ನು ಅವರ ಜೊತೆ ಒಬ್ಬರು ಸದಸ್ಯರು ಮತ್ತು ಅಲ್ಲಿ ಕೆಲಸ ಮಾಡುವಂತವ್ರು ಕೂಡ ಸಿಕ್ ಬಿದ್ದಿದ್ರು. ನಾನು ಮೊದಲೇ ಹೇಳಿದ್ದೆ, ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅತಿ ಹೆಚ್ಚು ಸದ್ದು ಮಾಡಿರುವಂತಹ ಇಲಾಖೆ ಕಚೇರಿ ಅಂತ. ಹಾಗಾಗಿ ಇವರು ಲೋಕ ಬಲೆಗೆ ಬಿದ್ದಿದ್ದಾರೆ. ಎಸ್, ಇನ್ನು ಮುಂದಿನ ಸುದ್ದಿ, ಬೀದರ್ ಡಿಸಿಸಿ ಬ್ಯಾಂಕ್ ಮತ್ತು ಬೀದರ್ ಜಿಲ್ಲೆಯ ಜೀವನಾಡಿಯಾಗಿ ಗುರುತಿಸಿಕೊಂಡಿರುವಂತಹ ಬಿಎಸ್ಎಸ್ಕೆ ಸಕ್ಕರೆ ಕಾರ್ಖಾನೆ ಕುರಿತು. ಈ ಒಂದು ಸಕ್ಕರೆ ಕಾರ್ಖಾನೆ ಬೀದರ್ನ ರೈತರ ಜೀವನಾಡಿಯಾಗಿತ್ತು. ಅತಿ ಹೆಚ್ಚು ಕಬ್ಬು ನುರಿಸುವಂತಹ ಜಿಲ್ಲೆಯ ಏಕೈಕ ಕಾರ್ಖಾನೆ ಒಂದು ಸಮಯದಲ್ಲಿ ಆಗಿತ್ತು. ಆದರೆ ಕೆಲವೊಂದು ರಾಜಕಾರಣಿಗಳು ಮತ್ತು ಕೆಲವರ ದುರುದ್ದೇಶದಿಂದ ಈ ಕಾರ್ಖಾನೆಗೆ ಹರಾಜು ಪ್ರಕ್ರಿಯೆಗೆ ಬರಬೇಕಾಯಿತು. ಹರಾಜು ಕೂಡ ಆಯಿತು. ಹರಾಜಿನಲ್ಲಿ ಒಂದೂರ ಎಂಬತ್ತು ನಾಲ್ಕು ಕೋಟಿ ರೂಪಾಯಿಗೆ ಈ ಒಂದು ಕಾರ್ಖಾನೆ ಮಾರಾಟ ಆಗುತ್ತೆ. ಹುಮ್ನಾಬಾದ್ನ ಸುಭಾಷ್ ಗಂಗಾ ಅನ್ನೋ ಒಂದು ಉದ್ಯಮಿ ಇದನ್ನ ಖರೀದಿಸ್ತಾರೆ. ಆದ್ರೆ ನಿಮ್ಮ Uttar Karnataka News ನಿರಂತರವಾಗಿ ಇದರ ಕುರಿತು ಸುದ್ದಿಯನ್ನ ಬಿತ್ತರಿಸುತ್ತೆ. ಯಾಕಂದ್ರೆ ಒಂದೂರ ನಲವತ್ತು ಎಕರೆ ಭೂಮಿ ಇರುವಂತಹ ಒಂದು ಹಳ್ಳಿಕೇಡು ಪಟ್ಟಣದಲ್ಲಿ ಅಷ್ಟೊಂದು ಭೂಮಿ ಇರುವಂತಹ ಒಂದು ಕಾರ್ಖಾನೆ ಒಂದೂರ ಎಂಬತ್ನಾಲ್ಕು ಕೋಟಿಗೆ ಹೆಂಗೆ ಅನು ಹರಾಜಾಗುತ್ತೆ? ಹಲವು ಅನುಮಾನಗಳಿವೆ. ಹರಾಜಿನ ಹಿಂದೆ ಹಲವು ಅನುಮಾನಗಳು ಎನ್ನುವ ಒಂದು ಶೀರ್ಷಿಕೆ ಅಡಿಯಲ್ಲಿ ನಾವು ಸುದ್ದಿಯನ್ನ ಬಿತ್ತರಿಸ್ತೇವೆ. ಸುದ್ದಿ ಬಿತ್ತರವಾದ ಕೇವಲ ಇಪ್ಪತ್ತರಿಂದ ಮೂವತ್ತು ಗಂಟೆ ಒಳಗೆ ಅದಕ್ಕೊಂದು ಫಲಿತಾಂಶ ಬರುತ್ತೆ. ಯಾಕಂದ್ರೆ ಅದಕ್ಕೆ ತಡೆಯನ್ನ ಹೊರಲಾಗುತ್ತೆ. ಅದಕ್ಕೆ ಸಾಕಷ್ಟು ಜನ ಬೆಂಬಲವನ್ನು ಕೂಡ ನೀಡಿದ್ರು. ರಾಜಶೇಖರ್ ಪಾಟೀಲ್ ಇರ್ಬೋದು, ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್ ಮತ್ತೆ ಅನೇಕ ರೈತರು ಕೂಡ ಆ ಒಂದು ಹರಾಜಿಗೆ ವಿರುದ್ಧವಾಗಿ ಹೋರಾಟ ಮಾಡಿದ್ರು. ಅವರ ಎಲ್ಲರ ಧ್ವನಿಯಾಗಿ ನಿಮ್ಮ Uttar Karnataka News ಕಾರ್ಯವನ್ನು ನಿರ್ವಹಿಸಿತ್ತು. ಅದಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಮತ್ತು ಸಕ್ಕರೆ ಸಚಿವರಾಗಿರುವಂತಹ ಶಿವಾನಂದ್ ಪಾಟೀಲ್, ಈಶ್ವರ್ ಖಂಡ್ರೆ ಮತ್ತು ಜಿಲ್ಲೆಯ ಜನಪ್ರತಿನಿಧಿಗಳ ಜೊತೆ ಬೆಳಗಾವಿಯಲ್ಲಿ ನಡೆದಂತಹ ಸಭೆಯಲ್ಲಿ ಇದಕ್ಕೆ ಒಂದು ಸ್ಟೇ ತರಲಾಗುತ್ತೆ. ಮುಂದಿನ ದಿನಗಳಲ್ಲಿ ಲೀಸ್ಗೆ ಕೊಡಬೇಕು ಅನ್ನೋ ಕುರಿತು ಚರ್ಚೆ ನಡೀತಾ ಇದೆ. ಆದ್ರೆ ಅದು ಏನೇ ಇರಲಿ, ನಿಮ್ಮ Uttar Karnataka News ರೈತರ ಪರವಾಗಿ ಸದಾ ಸುದ್ದಿಯನ್ನು ಬಿತ್ತರಿಸುತ್ತಲೇ ಇರುತ್ತೆ. ಇನ್ನು ಬಸವಣ್ಣ ಬಗೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ನಾಲಿಗೆಯನ್ನ ಹರೆ ಬಿಡ್ತಾರೆ. ವಕ್ಫ್ ವಿರುದ್ಧದ ಹೋರಾಟದಲ್ಲಿ ಈ ಒಂದು ರೀತಿಯ ಹೇಳಿಕೆಯನ್ನು ಕೊಡ್ತಾರೆ. ಅಂದ್ರೆ ಬಸವಣ್ಣನ ತರ ನೀವು ಕೂಡ ಹೊಳೆಗೆ ಜಿಗಿರಿ ಇಲ್ಲ ಸಾಹೇಬ್ರಾಗ್ರಿ ಅನ್ನೋ ಒಂದು ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾರೆ. ಆ ಒಂದು ಹೇಳಿಕೆಯಿಂದ ಯತ್ನಾಳ್ಗೆ ಭಾರಿ ಮುಜುಗರ ಆಯಿತು ಮತ್ತು ಎಲ್ಲಾ ಲಿಂಗಾಯತ್ನ ಎಲ್ಲಾ ಸಂಘಟನೆಗಳು ಅವರ ವಿರುದ್ಧ ಬಹಳಷ್ಟು ಪ್ರತಿಭಟನೆಯನ್ನ ಮಾಡಿದ್ವು. ಅದೇ ಅಲ್ಲದೆ ಬೀದರ್ನಲ್ಲಿ ಅವರ ಭಾವಚಿತ್ರ ಕೆಲವರು ಚಪ್ಪಲಿಯಿಂದ ಹೊಡೆದ್ರು, ಕೆಲವರು ಅವರ ಭಾವಚಿತ್ರವನ್ನ ನೆಲಕ್ಕೆ ಹಾಕಿ ತುಳಿದಿದ್ರು ಕೂಡ. ಅಂದ್ರೆ ಬಸವ ಅಭಿಮಾನಿಗಳು ಸಾಕಷ್ಟು ಆಕ್ರೋಶವನ್ನ ಯತ್ನಾಳ್ ಹೇಳಿಕೆಗೆ ವ್ಯಕ್ತಪಡಿಸಿದ್ರು. ಹಾಗಾಗಿ ಯತ್ನಾಳ್ಗೆ ಸಾಕಷ್ಟು ಮುಜುಗರ ಆಗಿರುವಂತದ್ದು ಈ ಒಂದು ಪ್ರಸಂಗದಲ್ಲಿ.
ಇನ್ನು ಮುಂದಿನ ಸುದ್ದಿ, ಎಂಟನೇ ಸುದ್ದಿ, ಎಂಟನೇ ಪ್ರಮುಖ ಸುದ್ದಿ, ಗುತ್ತಿಗೆದಾರ ಸಚಿನ್ ಸಾವಿನ ಪ್ರಕರಣ, ಪ್ರಿಯಾಂಕ್ ಖರ್ಗೆ ರಾಜೀನಾಮೆಗೆ ಬಿಜೆಪಿ ಆಗ್ರಹ, ಸಿಬಿಐ ತನಿಖೆಗೆ ಕುಟುಂಬಸ್ಥರು ಆಗ್ರಹವನ್ನ ಮಾಡ್ತಿದ್ದಾರೆ. ಯುವ ಉದ್ಯಮಿ, ಯುವ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಕೇಸ್ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡಿದೆ. ಯಾಕೆಂದ್ರೆ ಸದಾ ಬೇರೆಯವರ ಹಗರಣಗಳನ್ನ ಬಯಲಿಗೆಳೆತಿರುವಂತಹ ಪ್ರಿಯಾಂಕ್ ಖರ್ಗೆ ಅವರಿಗೆ ಇವಾಗ ಸಂಕಷ್ಟ ಎದುರಾಗಿದೆ ಅನ್ಬಹುದು. ಅದು ಬೀದರ್ನಿಂದಲೇ ಅವರಿಗೆ ಸಂಕಷ್ಟ ಎದುರಾಗಿರೋದು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಹಾಗಾಗಿ ಇವರ ಒಂದು ಸಾವಿನ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕಂತ ಕುಟುಂಬಸ್ಥರು ಹೇಳಿದ್ದಾರೆ. ಕಾಂಗ್ರೆಸ್ ಮತ್ತು ಬಿಜೆಪಿಯವರು ಕೆಲವೊಂದು ಮೊತ್ತದಲ್ಲಿ ಪರಿಹಾರವನ್ನು ಕೊಟ್ಟರು ಕೂಡ ಕುಟುಂಬಸ್ಥರು ತಿರಸ್ಕಾರವನ್ನ ಮಾಡಿ ನಮಗೆ ಪರಿಹಾರ ಬೇಡ, ನ್ಯಾಯ ಬೇಕು, ಈ ಒಂದು ಸಾವಿನ ಪ್ರಕರಣವನ್ನ ಸಿಬಿಐಗೆ ವಹಿಸಿ ಅಂತ ಹೇಳಿದ್ದಾರೆ. ಎಸ್, ಇನ್ನು ಮುಂದಿನ ಸುದ್ದಿ, ನೀಟ್ನಲ್ಲಿ ಬೀದರ್ ನಗರಕ್ಕೆ ಮೂರನೇ ಸ್ಥಾನ. ರಾಷ್ಟ್ರೀಯ ಅರ್ಹತಾ ಪರಿ ಪ್ರವೇಶ ಪರೀಕ್ಷೆಯಲ್ಲಿ ಬೀದರ್ ನಗರದ ಮೂರ್ನೂರ ಒಂಬತ್ತು ವಿದ್ಯಾರ್ಥಿಗಳು ಆಯ್ಕೆ. ಬರೀ ರಾಜಕಾರಣದಲ್ಲಿ ಈ ವರ್ಷ ಬೀದರ್ ಹೆಸರು ಮಾಡಿಲ್ಲ, ಶೈಕ್ಷಣಿಕವಾಗಿಯೂ ಕೂಡ ಸಾಕಷ್ಟು ಹೆಸರನ್ನ ಮಾಡಿದೆ. ನೀಟ್ ಅಂದ್ರೆ ಏನು, ಡಾಕ್ಟರ್ ಆಗ್ಬೇಕಂತ ಬಯಕಿರುವಂತವ್ರಿಗೆ ಇದೊಂದು ಎಂಟ್ರೆನ್ಸ್ ಟೆಸ್ಟ್ ಇರುತ್ತೆ. ಅದರಲ್ಲಿ ಬೀದರ್ ಜಿಲ್ಲೆಯವರು ಮೂರ್ನೂರ ಒಂಬತ್ತು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಇದೊಂದು ಮಹತ್ತರವಾದಂತಹ ಒಂದು ಶೈಕ್ಷಣಿಕ ಇದರಲ್ಲಿ ನಾವೊಂದು ಮಹತ್ತರ ಹೆಜ್ಜೆ ಇಟ್ಟಿದ್ದೀವಿ ಅಂತ ಹೇಳ್ಬೋದು. ಬೀದರ್ನ ಮೂರ್ನೂರ ಒಂಬತ್ತು ವಿದ್ಯಾರ್ಥಿಗಳು ಆಯ್ಕೆಯಾಗಿರುವಂತದ್ದು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ. ಹಾಗಾಗಿ ರಾಜ್ಯಕ್ಕೆ ಬೀದರ್ ಮೂರನೇ ಸ್ಥಾನವನ್ನು ಗಳಿಸುವಲ್ಲಿ ಯಶಸ್ವಿಯಾಗಿದೆ. ಅದೇ ರೀತಿ S S L C P U C ಫಲಿತಾಂಶ ಕೂಡ ಹೆಚ್ಚಳಕ್ಕಾಗಿ ಜಿಲ್ಲಾಡಳಿತ ಕೆಲಸ ಮಾಡಬೇಕಾಗಿದೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ. ಇನ್ನು ಹತ್ತನೇ ಸುದ್ದಿ, ನೌಕರರ ಸಂಘದಲ್ಲಿ ಭಾರಿ ಬದಲಾವಣೆ. ನೂತನ ಅಧ್ಯಕ್ಷರಾಗಿ ಸೋಮಶೇಖರ್ ಬಿರಾದರ್ ಚಿದ್ರಿ ನೇಮಕ, ರಾಜ್ಯ ಪರಿಷತ್ ಸದಸ್ಯರಾಗಿ ರಾಜ್ಕುಮಾರ್ ಮಾಳ್ಗೆ ನೇಮಕ. ಎಸ್, ಈ ಒಂದು ವಿಷಯದ ಕುರಿತು ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾಕಷ್ಟು ಕುತೂಹಲ ಚರ್ಚೆಗಳು ನಡೆದಿದ್ವು. ನಿಮ್ಮ uttarkarnatakanews ಈ ಒಂದು ನೌಕರರ ಸಂಘದ ಚುನಾವಣೆಯ ಪಿನ್ ಟು ಪಿನ್ ಅಪ್ಡೇಟ್ ಅನ್ನ ನಿಮಗಾಗಿ ಕೊಟ್ಟಿತ್ತು. ಇವಾಗ ನೂತನ ಅಧ್ಯಕ್ಷರಾಗಿ ಸೋಮಶೇಖರ್ ಬಿರಾದರ್ ಚಿದ್ರಿ ಮತ್ತೆ ರಾಜ್ಯ ಪರಿಷತ್ ಸದಸ್ಯರಾಗಿ ರಾಜ್ಕುಮಾರ್ ಮಾಳ್ಗೆ ಆಯ್ಕೆಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಾರಿ ನೌಕರರಲ್ಲಿ ನಡೆದಂತ ಇದೊಂದು ಮೇಜರ್ ಅಪ್ಡೇಟ್ ಅಂತ ಹೇಳ್ಬೋದು. ಇನ್ನು ಹನ್ನೊಂದನೇ ಸುದ್ದಿ, ನಮ್ಮ ಸಂಸ್ಥೆ ಉತ್ತರ ಕರ್ನಾಟಕ ಸಂಸ್ಥೆ ಶಿವಶರಣಪ್ಪ ವಾಲಿಯವರು ಜಿಲ್ಲೆ ಕಂಡಂತ ಹಿರಿಯ ಪತ್ರಕರ್ತರು, ಹನುಮಂತರಾವ್ ಮೋರೆ ಪ್ರಶಸ್ತಿಯ ಪಡೆದಂತಹ ಬೀದರ್ ಜಿಲ್ಲೆಯ ಹಿರಿಯ ಪತ್ರಕರ್ತರಾದಂಥ ಶಿವಶರಣಪ್ಪ ವಾಲಿಯವರ ನೇತೃತ್ವದಲ್ಲಿ ಅವರ ಪ್ರಧಾನ ಸಂಪರ್ಕ ಸಂಪಾದಕತ್ವದಲ್ಲಿ uttarkarnatakanews ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕರಲ್ಲಿ ನಿಮ್ಮ ಮನೆಗೆ ತಲುಪಿದೆ, ನಿಮ್ಮೆಲ್ಲರಿಗಾಗಿ ಲೋಕಾರ್ಪಣೆಗೊಂಡಿದೆ. ಬೀದರ್ ಜಿಲ್ಲೆ ಅಲ್ಲದೆ ಉತ್ತರ ಕರ್ನಾಟಕ ಭಾಗದ ಜೊತೆ ಜೊತೆಗೆ ಕರ್ನಾಟಕ ರಾಜ್ಯದ ಪ್ರಮುಖ ಸುದ್ದಿಗಳನ್ನ ಮತ್ತು ಸಮಸ್ಯೆಗಳನ್ನ ರಾಜ್ಯ ಸರ್ಕಾರದ ಮುಂದಿಟ್ಟು ಹಲವು ಕಡೆ ನಾವು ಪರಿಹಾರವನ್ನ ಕಂಡುಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ನಿಮ್ಮ uttarkarnatakanews ಬಗೆಹರಿಸುವಂತಹ ಕೆಲಸ ಮಾಡುತ್ತೆ. ಈಗಾಗಲೇ ಸಾಕಷ್ಟು ಸುದ್ದಿಗಳಲ್ಲಿ ನಾವು ಸುದ್ದಿಗಳನ್ನ ಬಿತ್ತರಿಸಿ ಕೆಲವೊಂದು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಸಿದ್ದೇವೆ. ಕೆಲವೊಂದು ಕಡೆ ನಮ್ಮ ಸಮಸ್ಯೆ, ನಮ್ಮ ಸುದ್ದಿ ಬಿತ್ತರವಾದ ಮೇಲೆ ಜನರ ಸಮಸ್ಯೆಗಳು ಕೂಡ ಬಗೆಹರಿದಿದ್ದಾವೆ. ಹಾಗಾಗಿ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿ ನಿಮ್ಮ uttarkarnatakanews ಹೊಸ ಇತಿಹಾಸವನ್ನ ಸೃಷ್ಟಿಸಿದೆ.
ನುರಿತ ಪತ್ರಕರ್ತರ ಒಂದು ತಂಡ ಮತ್ತು ತಂತ್ರಜ್ಞಾನಗಳ ತಂತ್ರಜ್ಞಾನಿಗಳನ್ನು ಹೊಂದಿರುವಂತಹ ಒಂದು ತಂಡದ ಜೊತೆ ನಿಮ್ಮ Uttar Karnataka News ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಲೋಕಾರ್ಪಣೆಗೊಂಡಿದೆ. ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಳ್ಳೆಯ ಸುದ್ದಿಗಳನ್ನ ಎರಡು ಸಾವಿರದ ಇಪ್ಪತ್ತೈದರಲ್ಲಿಯೂ ಕೊಡ್ತೀವಿ. ಇದೇ ರೀತಿ ಸುದ್ದಿಗಳನ್ನ ಮುಂದಿನ ದಿನಗಳಲ್ಲಿ ನಿಮಗೆ ಕೊಡ್ತಾನೆ ಇರ್ತೀವಿ. ಇದೊಂದು ಮೇಜರ್ ಅಪ್ಡೇಟ್ ನಮ್ಮ ಭಾಗದಿಂದ. ಇನ್ನು ಹನ್ನೆರಡನೇ ಅತಿ ಪ್ರಮುಖವಾದ ಸುದ್ದಿ. ಈ ಸುದ್ದಿ ನಾನು ಕೊನೆಗಿಟ್ಟಿದ್ದು ಯಾಕೆ ಅಂದ್ರೆ ಈ ಸುದ್ದಿಗೆ ಇನ್ನೂ ಕೂಡ ಪರಿಹಾರ ಸಿಕ್ಕಿಲ್ಲ. ಅದಕ್ಕಾಗಿ ಕೊನೆಯದಾಗಿ ಹೇಳಿದ್ರೆ ಎಲ್ರಿಗೂ ಕೂಡ ಮುಂದಿನ ಇನ್ನು ಒಂದು ವರ್ಷ ತನಕ ನೆನಪಿರುತ್ತೆ ಅಂತ. ಸಚಿವ ಖಂಡ್ರೆಗೆ ನೀಡಿದ ಡೆಡ್ಲೈನ್ ಅಂತ್ಯ, ವಿಷ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿದ ರೈತರು, ಹಲವು ರೈತರು ಆಸ್ಪತ್ರೆಗೆ ದಾಖಲು ಅಂತ. ಬೀದರ್ನಲ್ಲಿ ಕಾರಂಜಿ ಸಂತ್ರಸ್ತರು ಹೋರಾಟವನ್ನ ಮಾಡ್ತಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು ದಿನದ ಹೋರಾಟ ಅಲ್ಲ, ಅವರ ಹೋರಾಟ ಒಂಬತ್ತು ದಿನ ಒಂಬತ್ತು ನೂರು ದಿನಗಳ ಸನಿಹವಾಗ್ತಾ ಇದೆ. ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕಾರಂಜಿ ಸಂತ್ರಸ್ತರು ಹೋರಾಟವನ್ನು ನಡೆಸಿದ್ರು. ಈಶ್ವರ್ ಖಂಡ್ರೆಗೆ ಮತ್ತು ಎಲ್ಲ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಒಂದು ಡೆಡ್ ಲೈನ್ ಅನ್ನ ಕೊಟ್ಟಿದ್ರು. ಆ ಡೆಡ್ ಲೈನ್ ಮೀರಿದ ಮೇಲೆ ರೈತರು ವಿಷವನ್ನ ಕುಡಿತಾರೆ. ಇದೇ ಬೀದರ್ ನಗರದ ಅಂಬೇಡ್ಕರ್ ಸರ್ಕಲ್ ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಇದು ಎಲ್ಲರ ತಲೆಯಲ್ಲಿ ಇರಬೇಕು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರೈತರಿಗೆ ರೈತರಿಗೆ ಸಂಬಂಧಪಟ್ಟಂತ ಮೇಜರ್ ಅಪ್ಡೇಟ್ ಇದು ಆಗಿದೆ. ಹಾಗಾಗಿ ವಿಷ ಕುಡಿದವರನ್ನ ನಗರದ ಬ್ರಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತೆ. ಈಶ್ವರ್ ಖಂಡ್ರೆ ಅವರು, ಶೈಲೇಂದ್ರ ಬೆಲ್ದಾಳೆ ಅವರು, ಹಲವು ಜನಪ್ರತಿನಿಧಿಗಳು ಅವರಿಗೆ ಭೇಟಿಯನ್ನ ಕೊಡ್ತಾರೆ ಮತ್ತು ಅವರಿಗೆ ಸಾಂತ್ವನವನ್ನ ಹೇಳ್ತಾರೆ. ಮತ್ತು ಅವತ್ತು ಬೆಳಗಾವಿಯ ಸದನದಲ್ಲಿ ನಡೆಯುವಂತಹ ಸಂದರ್ಭದಲ್ಲಿ ಸೋಮವಾರ ಇರುತ್ತೆ, ಅವತ್ತು ಅವರಿಗೆ ಸಭೆಯನ್ನು ಕೂಡ ಕರೀತಾರೆ. ಆ ಸಭೆ ಕರೆದಿದ್ದ ದಿನವೇ ಬೀದರ್ ಜಿಲ್ಲೆಯ ಬಿ ಎಸ್ ಎಸ್ ಕೆ ಸಕ್ಕರೆ ಕಾರ್ಖಾನೆಯನ್ನ ಹರಾಜಿಗೂ ಕೂಡ ಹಾಕಿರ್ತಾರೆ. ಇವು ಬೀದರ್ ಜಿಲ್ಲೆಯ ಪ್ರಮುಖ ಸುದ್ದಿಗಳು. ಇದರ ಜೊತೆಗೆ ಇನ್ನಷ್ಟು ಅಪ್ಡೇಟ್ಸ್ ಗಳನ್ನ ನಿಮಗೆ ಹೇಳ್ತೀನಿ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಕುಟುಂಬ ನಾಶವಾಗಿದ್ದು ರಜಾಕರರಿಂದ. ರಜಾಕರ್ ಅಂದ್ರೆ ಮುಸ್ಲಿಮರು, ಮುಸ್ಲಿಮರಿಂದ್ರೆ ಅವರ ಕುಟುಂಬಕ್ಕೆ ಈ ಪರಿಸ್ಥಿತಿ ಬಂದಿತ್ತು ಅಂತ ಮಹಾರಾಷ್ಟ್ರದ ಚುನಾವಣೆ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಮಲ್ಲಿಕಾರ್ಜುನ್ ಖರ್ಗೆ ವಿರುದ್ಧ ಟೀಕಾ ಪ್ರಹಾರವನ್ನು ಮಾಡ್ತಾರೆ. ಆದ್ರೆ ಆ ಟೀಕಾ ಪ್ರಿಯ ಪ್ರಹಾರದ ವಿರುದ್ಧ ಪ್ರಿಯಾಂಕ್ ಖರ್ಗೆ ಅವರು ಪ್ರತ್ಯುತ್ತರವನ್ನ ನೀಡಿದ್ದು ನಮ್ಮ ಕುಟುಂಬಕ್ಕೆ ಆ ರೀತಿಯಾಗಿದ್ದು ರಜಾಕಾರರಿಂದಲೇ ಹೊರತು ಮುಸ್ಲಿಮರಿಂದ ಅಲ್ಲ ಅಂತ ಆ ಒಂದು ಹೇಳಿಕೆಯನ್ನ ಸಮರ್ಥಿಸ್ಕೊಳ್ತಾರೆ. ಹಾಗಾಗಿ ಪ್ರಿಯಾಂಕ್ ಖರ್ಗೆ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಯೋಗಿ ಆದಿತ್ಯನಾಥ್ ವಿರುದ್ಧ ಸಿಡಿದೇಳ್ತಾರೆ. ಇದರ ಜೊತೆ ಜೊತೆಗೇನೆ ಪೊಲೀಸ್ ಇಲಾಖೆ ಕೂಡ ಬಹಳಷ್ಟು ಮೇಜರ್ ಸರ್ಜರಿಯನ್ನ ಮಾಡಿರುವಂತದ್ದು. ಮೂರು ಕೋಟಿಗೂ ಅಧಿಕ ಮೌಲ್ಯದ ಗಾಂಜಾವನ್ನ ಒಂದೇ ದಿನದಲ್ಲಿ ಸೆರೆ ಹಿಡಿತಾರೆ. ಇದು ಬೀದರ್ ಜಿಲ್ಲೆಯ ಪೊಲೀಸರ ಒಂದು ಬಿಗ್ ಅಪ್ಡೇಟ್ ಅಂತ ಹೇಳ್ಬೋದು. ಮತ್ತು ಪುಷ್ಪ ಮಾದರಿಯಲ್ಲಿ ಚಂದನವನ್ನ ಸಾಗಾಟ ಮಾಡ್ತಾರೆ ಬಸವ ಕಲ್ಯಾಣದ ಪೊಲೀಸರು, ಅವರನ್ನು ಕೂಡ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ಪೊಲೀಸರು ಕೂಡ ಹತ್ತು ಹಲವು ಒಳ್ಳೆಯ ಕಾರ್ಯಗಳನ್ನ ಮಾಡಿದ್ದಾರೆ. ಬೀದರ್ ಜಿಲ್ಲೆಯ ಮೊದಲ ಎಸ್ ಪಿ ಚನ್ನಬಸವಣ್ಣ ಲಂಗೋಟಿಯವರ ಬದಲಾಗಿ ಬೀದರ್ ನಗರಕ್ಕೆ ಪ್ರದೀಪ್ ಗುಂಟಿಯವರು ನೂತನ ಎಸ್ ಪಿ ಆಗಿ ಆಗಮಿಸ್ತಾರೆ. ಅದು ಕೂಡ ನಡೆದಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಮತ್ತೆ ನೂತನ ಜಿಲ್ಲಾಧಿಕಾರಿಯಾಗಿ ಶಿಲ್ಪಾ ಶರ್ಮಾ ಅವರು ಬರ್ತಾರೆ. ಏನ್ ಗೋವಿಂದ ರೆಡ್ಡಿ ಅವರ ಸ್ಥಾನಕ್ಕೆ ಗೋವಿಂದ ರೆಡ್ಡಿ ಅವರು ವರ್ಗಾವಣೆ ಆಗ್ತಾರೆ, ಅವರ ಸ್ಥಾನಕ್ಕೆ ಶಿಲ್ಪಾ ಶರ್ಮಾ ಅವರು ಬರ್ತಾರೆ. ಅದೇ ರೀತಿ ನೂತನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಪಂಚಾಯತ್ ಅವರು ಡಾಕ್ಟರ್ ಗಿರೀಶ್ ಬದೋಲೆ ಅವರು ಕೂಡ ಬರ್ತಾರೆ. ಹಾಗಾಗಿ ಇವೆಲ್ಲವೂ ಕೂಡ ಜಿಲ್ಲೆಯಲ್ಲಿ ನಡೆದಂತ ಮೇಜರ್ ಅಪ್ಡೇಟ್ಸ್. ಇದರ ಜೊತೆ ಜೊತೆಗೇನೆ ಬಿಜೆಪಿಯ ಅಧ್ಯಕ್ಷರಾಗಿ ಕಳೆದ ಸಂಕ್ರಾಂತಿಗೆ ಸೋಮನಾಥ್ ಪಾಟೀಲ್ ಅವರು ಕೂಡ ಆಯ್ಕೆ ಆಗ್ತಾರೆ. ಯಾಕೆಂದ್ರೆ ಯಡಿಯೂರಪ್ಪ ಕುಟುಂಬಕ್ಕೆ ಸಾಕಷ್ಟು ಆಪ್ತರಾಗಿರುವಂತ ಅವರು ಕಳೆದ ಜನವರಿ ಅಂದ್ರೆ ಸಂಕ್ರಾಂತಿ ದಿನದಂದೇ ಆಯ್ಕೆ ಆಗಿರ್ತಾರೆ. ಹಾಗಾಗಿ ಇವು ಬೀದರ್ ಜಿಲ್ಲೆಯಲ್ಲಿ ನಡೆದಂತ ಮೇಜರ್ ಅಪ್ಡೇಟ್ಸ್ಗಳು. ಇನ್ನೂ ಕೆಲವೊಂದು ಸುದ್ದಿಗಳು ಮಿಸ್ ಆಗಿದೆ. ಆದ್ರೆ ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಎಲ್ಲಾ ಸುದ್ದಿಗಳನ್ನ ನಿಮ್ ಮುಂದಿಡುವಂತಹ ಪ್ರಯತ್ನ ನಿಮ್ಮ Uttar Karnataka News ಮಾಡುತ್ತೆ. Uttar Karnataka News ಯಾವುದೇ ಚಾನಲ್, ಈ ಒಂದು ಚಾನಲ್ ನಿಮ್ಮೆಲ್ಲರ ಧ್ವನಿಯ ಕೆಲಸ ಮಾಡುತ್ತೆ. ಯಾವ ನಾವು ಯಾವುದೇ ರಾಜಕೀಯ ನಾಯಕರ ಗುಲಾಮರು ಅಲ್ಲ, ಅವರ ವಿರುದ್ಧವೂ ಅಲ್ಲ. ನಾವು ಸದಾ ಜನಪರ, ಜನರ ಕನ್ನಡಿಗರ ಉಸಿರಾಗಿ ಕೆಲಸ ಮಾಡುವಂತ ಜಿಲ್ಲೆಯ ಏಕೈಕ ನ್ಯೂಸ್ ಚಾನಲ್ ಆಗಿ ನಿಮ್ಮ ಮುಂದೆ ಬಂದಿದ್ದೇವೆ.